ಈ ದೇಶ ಏನಾದ್ರು ಉದ್ಧಾರ ಆಗ್ಬೇಕಂದ್ರೆ ಯಾವಾಗ ನಮ್ಮ ದೇವಸ್ಥಾನದಲ್ಲಿ ಎಷ್ಟು ಗಂಟೆಗೆ ಗಂಟೆ ಹೊಡೆಯುತ್ತೆ ಇಲ್ಲ ನಿಮ್ಮ ಮಸೀದಿಯಲ್ಲಿ ಎಷ್ಟು ಗಂಟೆ ಹೊಡೆಯುತ್ತಲ್ಲ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕರೆಕ್ಟ್ ಆಗಿ ಕರೆಂಟ್ ಗ್ರಂಟ್ ಹೊಡೆದ ಗಂಟೆ ಹೊಡೆದಾಗ ಮಾತ್ರ ಈ ದೇಶ ಉದ್ದಾರ ಆಗುತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೆ ಅದು ಇವತ್ತು ಸತ್ಯನೇ ಅದು ನಾನು ಬಂದ ತಕ್ಷಣ ಫಸ್ಟ್ ಸೈನ್ ಮಾಡಿದ್ದೆ ಅಂದರೆ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪಠ್ಯ ಪುಸ್ತಕದ ಪರಿಷ್ಕರಣೆ ಯಾಕೆಂದ್ರೆ ಬುಕ್ ಬುಕ್ಕಲ್ಲಿ ಬರೆದು ಬಿಟ್ಟಿದ್ರು ಹಿಂದಿನ ಸರ್ಕಾರದವ್ರು ಅನಿವಾರ್ಯವಾಗಿ ನಾನು ಹೇಳಬೇಕಾಗುತ್ತೆ ಅದಕ್ಕೆಲ್ಲ ಹಿಂದೆ ಮುಂದೆ ನೋಡಬಾರ್ದು ಯಾಕೆಂದ್ರೆ ದೇವರು ನಮಗೆ ಪ್ರಸಾದ ಕೊಟ್ಟಿದ್ದಾನೆ ಅಂತೂ ನನಗಂತೂ ಗೊತ್ತಿಲ್ಲ ನಿಮಗೇನಾದ್ರು ಉದಾಹರಣೆ ಇದ್ರೆ ನೀವು ಹೇಳ್ಕೊಳ್ಳಿ ಆದರೆ ನನಗೆ ದೇವರು ಪ್ರಸಾದ ಕೊಟ್ಟಿದ್ದಾರೆ ಎಲ್ಲಿ ಅಂತ ಹೇಳಿದರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ಈ ಈ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಅಧಿಕಾರ ಬರ್ತದೆ ಅದು ನನಗೆ ಪಠ್ಯಪುಸ್ತಕ ಪುಸ್ತಕ ಪರಿಷ್ಕರಣೆ ಮಾಡಿದೆ ಯಾಕೆಂದ್ರೆ ಪಠ್ಯ ಪುಸ್ತಕದಲ್ಲಿ ಯಾವುದೋ ಒಂದು ಜಾತಿ ಧರ್ಮದ ಬಗ್ಗೆ ಅಲ್ಲ ಇವತ್ತು ನೋಡಿ ಹದಿನಾಲ್ಕನೇ ತಾರೀಕು ನೆಹರು ಅವರ ದಿನ ಧನ್ಮ ಹುಟ್ಟಿದ ದಿನಾಚರಣೆಯ ಅಂಗ ಅಂಗವಾಗಿ ಯಾರ ಪರವಾಗಿ ನಮ್ಮ ಮಕ್ಕಳ ಪರವಾಗಿ ಇವತ್ತು ಅಬ್ದುಲ್ ಕಲಾಂ ಅವರ ಹುಟ್ಟಿದ ಹಬ್ಬದ ಅಂಗವಾಗಿ ಇವತ್ತು ನಾವು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಮತ್ತೆ ನಮ್ಮ ಮಕ್ಕಳ ಪರವಾಗಿ ಅಂದ್ರೆ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ಮುಂದೆ ಬರುತ್ತೆ ನಾನು ಒಬ್ಬ ಶಿಕ್ಷಣ ಸಚಿವನಾದ ತಕ್ಷಣ ಜಮೀರ್ ಅಹಮದ್ ಭಾಯ್ ಫಸ್ಟ್ ನಾನು ಸಿಗ್ನೇಚರ್ ಏನು ಮಾಡಿದ್ದು ಅಂದರೆ ಪಠ್ಯಪುಸ್ತಕನ ಪುಸ್ತಕನ ಪರಿಷ್ಕರಣೆ ಮಾಡೇ ಮಾಡ್ತೀನಿ ಯಾಕೆಂದರೆ ಪಠ್ಯಪುಸ್ತಕದೊಳಗೆ ಪುಸ್ತಕದೊಳಗೆ ಯಾವತ್ತೂ ಕೂಡ ಶಿಕ್ಷಣ ಇರಬೇಕೆ ಹೊರತು ಶಿಕ್ಷಣವಾಗಿ ವಿರುದ್ಧವಾಗಿರ್ತಕ್ಕಂಥದ್ದನ್ನು ನಮ್ಮ ಮಕ್ಕಳಿಗೆ ಯಾವುದೇ ಥರದ ಒಂದು ಇರಬಾರ್ದು ಅಂತ ಹೇಳಿ ನಾನು ಹಿಂದೆ ಮುಂದೆ ನೋಡೋಕ್ಕಾಗಲ್ಲ ಟೀಕಾ ಟಿಪ್ಪಣಿನೂ ಕೂಡ ನೀವು ವಿಧಾನಸಭೆಯಲ್ಲೆಲ್ಲ ನೋಡಿದ್ರಿ ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಯಾವುದೋ ಒಂದು ಪಕ್ಷದ ಪರವಾಗಿ ಇಲ್ಲ ಅಂದ್ರೆ ವಿರೋಧವಾಗಿ ಇರಬಾರ್ದು ಅದು ಮಕ್ಕಳ ಪರವಾಗಿರಬೇಕು ಅದೇ ನಮ್ಮ ರಾಷ್ಟ್ರೀಯ ಶಿಕ್ಷಣ ದಿನ ಅಂಗವಾಗಿ ಏನು ಮೌಲ ಅನ್ನೋರು ಏನು ಆ ಅಹ್ ಕಂಡಿದ್ರು ಈ ಏನಾದ್ರು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಕೆಲಸವನ್ನ ಅದ್ಭುತವಾಗಿ ಮಾಡಿದಾಗ ಮಾತ್ರ ಅವರಿಗೆ ಅದು ಗೌರವ ಸಲ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ಇವತ್ತು ನನಗೆ ಬಹಳ ಹೆಮ್ಮೆ ಇದೆ